ದಿವಂಗತ ಮಾರುತಿ ಬೋಗಲೆರವರ 4ನೇ ವರ್ಷದ ಪುಣ್ಯಸ್ಮರಣೆಯ ಅಂಗವಾಗಿ ಕಲಬುರಗಿ ನಗರದ ಸಂತೋಷ್ ಕಾಲೋನಿಯಲ್ಲಿ ಇರುವ ಕೆಎಚ್ಬಿ ಗ್ರೀನ್ ಪಾರ್ಕ್ ಬಡಾವಣೆಯಲ್ಲಿ ಎವಿ ಮೀಡಿಯಾ ಸೊಲ್ಯೂಷನ್ ಸೊಸೈಟಿ ಕಲಬುರಗಿಯ ವತಿಯಿಂದ ಶನಿವಾರ ಸಂಜೆ 4ನೇ ವರ್ಷದ ಮಾಯಿ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಎವಿ ಮೀಡಿಯಾ ಸೊಲ್ಯೂಷನ್ ಸೊಸೈಟಿಯ ವತಿಯಿಂದ ಕೆಎಚ್ಬಿ ಗ್ರೀನ್ ಪಾರ್ಕ್ ಕ್ಷೇಮಾಭಿವೃದ್ಧಿ ಸಂಘದ ಸಹಯೋಗದಲ್ಲಿ ದಿವಂಗತ ಮಾರುತಿ ಬೋಗ್ಲೆಯವರ 4ನೇ ವರ್ಷದ ಪುಣ್ಯಸ್ಮರಣೆಯ ಪ್ರಯುಕ್ತ ಇದೇ ಜನವರಿ 27ರಂದು ಸಂಜೆ ಶಿಕ್ಷಣ, ಸಾಹಿತ್ಯ ಮತ್ತು ಮಾಧ್ಯಮ ಕ್ಷೇತ್ರದಲ್ಲಿ ಗಣನೀಯ ಸೇವೆ ಸಲ್ಲಿಸಿದ ಮಹನೀಯರಿಗೆ ಮಾಯಿ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಶಿಕ್ಷಣ ಕ್ಷೇತ್ರದಿಂದ ಬೀದರ್ ಜಿಲ್ಲೆ ಹುಮನಾಬಾದ್ ತಾಲೂಕಿನ ಗಡವಂತಿಯ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಹಶಿಕ್ಷಕಿಯಾಗಿರುವ ರೇವತಿ ಅಮಿತ್ ಚಿಂಚೋಳಿಕರ್ ಮತ್ತು ಕಲಬುರಗಿ ಜಿಲ್ಲೆ ಕಲಬುರಗಿ ತಾಲೂಕಿನ ಭೋಸ್ಗಾ ಬಿ ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕಿಯಾಗಿರುವ ವಿಜಯಲಕ್ಷ್ಮಿ ಅವಧೂತರಾವ್ ಕುಲಕರ್ಣಿ, ಸಾಹಿತ್ಯ ಕ್ಷೇತ್ರದಿಂದ ಕಲಬುರಗಿಯ ನೂತನ ಪದವಿ ಮಹಾವಿದ್ಯಾಲಯದ ಕನ್ನಡ ಪ್ರಾಧ್ಯಾಪಕರು ಹಾಗೂ ಗಜಲ್ ಸಾಹಿತಿಗಳಾಗಿರುವ ಡಾಕ್ಟರ್ ಮಲ್ಲಿನಾಥ್ ಎಸ್ ತಳವಾರ್, ಮಾಧ್ಯಮ ಕ್ಷೇತ್ರದಿಂದ ಕಲಬುರಗಿಯ ವಿಜಯ ಕರ್ನಾಟಕ ದಿನಪತ್ರಿಕೆಯಲ್ಲಿ ಛಾಯಾಗ್ರಾಹಕರಾಗಿರುವ ಶಿವಶರಣಪ್ಪ ಬೆಣ್ಣೂರ್ ಅವರಿಗೆ ಮಾಯಿ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಈ ಪ್ರಶಸ್ತಿಯು ತಲಾ 2000 ರೂಪಾಯಿ ನಗದು, ಪ್ರಶಸ್ತಿ ಪತ್ರ ಹಾಗೂ ನೆನಪಿನ ಕಾಣಿಕೆ ಒಳಗೊಂಡಿದೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಯಾದಗಿರಿ ಕಲಬುರಗಿ ಫಿರೋಜಾಬಾದಿನ ವಿಶ್ವಕರ್ಮ ಏಕದಂಡಗಿ ನರಸಿಂಹ ಮಠದ ಶ್ರೀಮದ್ ಆನೆಗುಂದಿ ಮಹಾಸಂಸ್ಥಾನ ಸರಸ್ವತಿ ಪೀಠಾಧೀಶರಾದ ಪರಮಪೂಜ್ಯ ಶ್ರೀ ಸುರೇಂದ್ರ ಮಹಾಸ್ವಾಮಿಗಳು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಬೆಂಗಳೂರಿನ ರಾಜ್ಯ ಉಪಾಧ್ಯಕ್ಷರಾದ ಭವಾನಿ ಸಿಂಗ್ ಎಂ ಠಾಕೂರ್, ಸಂಯುಕ್ತ ಕರ್ನಾಟಕ ದಿನಪತ್ರಿಕೆಯ ಹಿರಿಯ ಉಪ ಸಂಪಾದಕರು ಹಾಗೂ ಕಲಬುರಗಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದ ಸಂಗಮನಾಥ್ ರೇವತ್ಗಾಂವ್, ಹಾಸನದ ಡೆಂಡ್ರಾನ್ IT ಸೊಲ್ಯೂಷನ್ಸ್ನ ವ್ಯವಸ್ಥಾಪಕ ನಿರ್ದೇಶಕರಾದ ತಾರಾನಾಥ್ ಎಚ್ಜಿ, ಅತಿಥಿಗಳಾಗಿ ಹುಮ್ನಾಬಾದಿನ ನಿವೃತ್ತ ಶಿಕ್ಷಕರಾದ ಮಡೆಪ್ಪ ಕುಂಬಾರ್, ಕಲಬುರಗಿಯ ಉಪಳಾವ್ನಲ್ಲಿ ಇರುವ ಶ್ರೀರಾಮ ಕನ್ನಡ ಕಾನ್ವೆಂಟ್ ಶಾಲೆಯ ಸಂಸ್ಥಾಪಕರಾದ ಗೌಡೇಶ್ ಹೆಚ್ ಬಿರಾದಾರ್, ಕಲಬುರಗಿಯ ಎಂಎನ್ ದೇಸಾಯಿ ಪದವಿ ಮಹಾವಿದ್ಯಾಲಯದ ಸಂಸ್ಥಾಪಕರಾದ ಸಂದೀಪ್ ದೇಸಾಯಿ ಆಗಮಿಸಿದ್ದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕೆಎಚ್ಬಿ ಗ್ರೀನ್ ಪಾರ್ಕ್ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಸಂಜೀವ್ ಕುಮಾರ್ ಶೆಟ್ಟಿ ವಹಿಸಿದ್ದರು. ಇದೇ ಸಂದರ್ಭದಲ್ಲಿ 2024ನೇ ವರ್ಷದ ಕ್ಯಾಲೆಂಡರ್ ಮತ್ತು www.avmediasolutions.in website ಬಿಡುಗಡೆ ಮಾಡಲಾಯಿತು.
ಫಸ್ಟ್ ಟೈಮ್ ಫಸ್ಟ್ ಕಾರ್ಯಕ್ರಮ ಮಾಡಿದಾಗ ನಾವು ರಾಘು ಗದೆ ಅಂತ, ರಾಘು ಇದೊಂದು ದೊಡ್ಡ ಕಾರ್ಯಕ್ರಮ. ಯಾಕಂದ್ರೆ ಎಲ್ಲರೂ ಮಾಡ್ತಾರೆ, ಅಮ್ಮ ಪ್ರಶಸ್ತಿ, ತಾಯಿ ಪ್ರಶಸ್ತಿ ಮಾಡ್ತಾರೆ, ತಂದೆ ನೆನೆಯೋದಾಗ್ಲಿ ಈ ರೀತಿಯಿಂದ ಕಾರ್ಯಕ್ರಮ ಏನು ಮಾಡ್ತಾರೆ, ಇದು ಬಹಳ ಸಂತೋಷ. ಯಾರು ಮಾಡ್ಲಾರ್ದ ಕಾರ್ಯಕ್ರಮ ಮಾಡ್ತಾರೆ, ಇದು ನಿರಂತರ ಮಾಡಬೇಕು ಅನ್ನೋ ಒಂದು ಅಭಿಲಾಷೆನ ವ್ಯಕ್ತಪಡಿಸಿದೆ. ಅದೇ ರೀತಿಯಿಂದ ನಿರಂತರ 4 ವರ್ಷನೂ ಆಯಿತು, ಇದೇ ರೀತಿ ನಿರಂತರ ಮಾಡ್ತಾರಂತ ಈ ಸಂದರ್ಭದಲ್ಲಿ ಹೇಳಿ, ಯೂಶ್ವಲಿ ಶಿಕ್ಷಕರ ಅವರಿಂದ ತಂದೆ ಆದಂಥ ಅವರ ಫಾದರ್, ಅವರ ತಂದೆಯವರು ಶಿಕ್ಷಕರಿಗೆ ಯಾವ ರೀತಿ ಶಿಕ್ಷಣ ಕೊಟ್ಟಾರಂತ ಇದೊಂದು ಉದಾಹರಣೆ. ಯಾಕಂದ್ರೆ ನಾವೆಲ್ಲ ಮಕ್ಕಳಿಗೆ ಓದಿಸ್ಬೇಕು, ಬೆಳೆಸ್ಬೇಕು, ಬರೀ ನೌಕರಿ ಕಟ್ಟಬೇಕು, ಮನೆ ಕಟ್ಟಬೇಕು, ಹೊಲ ಕಟ್ಟಬೇಕು, ದುನಿಯಾದ ಬರೀ ಪ್ರಾಪರ್ಟಿ ಮಾಡ್ತೀವಿ, ಮಾಡಿದ್ರೆ ಉಪಯೋಗ ಇಲ್ಲ, ಯಾವ ರೀತಿಯಿಂದ ಅಥವಾ ಗೊತ್ತಿಲ್ಲ. ಬಟ್ ಮಾರುತಿರಾವ್ ಬೋಗ್ಲೆ ಅವ್ರೇನು ಒಳ್ಳೆ ಶಿಕ್ಷಣ ಕೊಟ್ಟರು ಮಕ್ಕಳಿಗೆ. ಯಾಕಂದ್ರೆ ತಂದೆ ತಾಯಿಗೆ ನಾವು ನಮ್ಮ ತಂದೆ ತಾಯಿ ನಾವು ಇರೋದು ಭೂಮಿ ಮೇಲೆ ಬಂದಿದ್ದೆ ನಮ್ಮ ತಂದೆ ತಾಯಿ ಪುಣ್ಯದಿಂದ. ಆಮೇಲೆ ಅವ್ರಿಗೆ ನಾವು ಏನು ಮಾಡಿದ್ರು ಅವ್ರ ಋಣ ತೀರ್ಸ್ಲಿಕ್ಕಾಗಲ್ಲ. ಆದರೂ ಸಹ ಇವರು ಒಂದು ಅವರ ತಂದೆ ಶಿಕ್ಷಕರಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಆಮೇಲೆ ಮಾಧ್ಯಮ ಕ್ಷೇತ್ರದಲ್ಲಿ ಏನು ಸೇವೆ ಅವ್ರು ಮಾಡ್ಬೇಕನ್ನೋದೊಂದು ಮನೋಭಾವನೆ ಏನಿತ್ತು, ಅದನ್ನು ಇವರು ಮಕ್ಕಳಾದಂಥವ್ರು ಇವರೇ ನಿರಂತರವಾಗಿ ಆ ಕ್ಷೇತ್ರದಂಥ ಸೇವೆ ಸಲ್ಲಿಸಿದವ್ರಿಗೆ ಏನು ಕರೆದು ಗೌರವಿಸ್ತಾ ಇದಾರೆ, ಭಾಳ ಶ್ಲಾಘನೀಯ. ಯಾಕಂದ್ರೆ ಈಗೇನು ಎಲ್ಲರೂ ಏನು ಸನ್ಮಾನಿತರು ಒಬ್ರಿಗಿಂತ ಒಬ್ಬರು ಭಾರಿ ರೀ. ಈಗ ವಿಜಯಲಕ್ಷ್ಮಿ ಕುಲಕರ್ಣಿ ಅವ್ರಿಗೆ ನೋಡಿದ್ರೆ ಪಾಪ ಅವ್ರು ಎಷ್ಟು ವಿಕಲಚೇತನ ಇದ್ದಾರೆ ಅಂದ್ರೆ ಅವ್ರಿಗೆ ಅವ್ರ ಮಾನಸಿಕ ಸೊ ಈ ರೀತಿಯಿಂದ ಅವ್ರಿಗೆ ಮಾಡೋದ್ರಿಂದ ಇನ್ನೂ ಉತ್ತೇಜನ. ನಾವು ಈಗ ಸಮಾಜದಲ್ಲಿ ನಾವು ಏನೋ ಇಲ್ಲಪ್ಪ ಅನ್ನೋಗಲ್ಲ, ನಾವು ಸಮಾಜಕ್ಕಿಂತ ನಾವು ಏನಾರು ಮಾಡೀವಿ, ಕೊಟ್ಟಿದ್ದಕ್ಕೆ ಈಗ ಸಮಾಜ ಗೌರವ ಆಯ್ತು ಅಂತ ಹೇಳಿ ಈ ಕೊಡೋದ್ರಿಂದ ಅವ್ರಿಗೆ ಇನ್ನೂ ಪ್ರೋತ್ಸಾಹ ಹೆಚ್ಚಾಗಿ ಇನ್ನೊಂದು ಸ್ವಲ್ಪ ನಾವು ಸಮಾಜದಾಗ ಸೇವೆ ಮಾಡಬೇಕು ಅನ್ನೋ ಒಂದು ಮನೋಭಾವನೆ ಬರ್ತದಲ್ಲ, ಇದು ಬಹಳ ಶ್ಲಾಘನೀಯ. ಈ AV solution media solution ಮಾಡ್ತಾರದು ಬಹಳ ಶ್ಲಾಘನೀಯ. ಯಾಕೆ ಇವತ್ತು ನಾಳೆ ಅದು ಈ ನಾವು ಬೇರೆ ಕಡೆಯಲ್ಲಿ ಇವತ್ತು ನಾಳೆ ನಾವು ಬೆಳೆದಂಗೆಲ್ಲ ನಮ್ಮ ನಮ್ಮ ಬರೀ ವೈಯಕ್ತಿಕ ನೋಡ್ತೀವಿ. ಈ ನಮ್ಮ ಭಾರತೀಯ ಸಂಸ್ಕೃತಿ, ಪ್ರೀತಿ, ವಿಶ್ವಾಸ, ಅಣ್ಣ ತಮ್ಮ ತಂಗಿ ಅನ್ನೋದೇ ಮರ್ತಾ ಇದ್ದೀವಿ. ಅದು ಈಗ ನಾ ಆ್ಯಕ್ಚುಲಿ ಗ್ರೀನ್ ಪಾರ್ಕ್ನಾಗ ಬಂದಾಗಂತೂ ಬಹಳ ಖುಷಿ ಆಗ್ತದೆ ನನಗೆ. ಯಾಕಂದ್ರೆ ಬೇರೆ ಕಡೆ ಎಲ್ಲ ಕಡೆ ಫ್ಲಾಟ್ಸ್ ಅವಲ್ಲ, ಒಬ್ರಿಗೊಬ್ರು ಬಾಜು ಬಾಜು ಇದ್ದವ್ರಿಗೆ ಗೊತ್ತಾಗಲ್ಲ ಇವ್ರು ಯಾರು ಅವ್ರು ಯಾರು ಅಂತಿರ್ತಾರೆ. ಬಟ್ ಇಲ್ಲಿ ಗ್ರೀನ್ ಪಾರ್ಕ್ನಾಗ ಒಂದು ಫ್ಯಾಮಿಲಿ ಇದ್ದಂಗೆ, ಈ ಒಂದು 500-600 ಜನ ಫ್ಯಾಮಿಲಿ ಒಳ್ಳೆ ಹಬ್ಬ ಕಾರ್ಯಕ್ರಮ ಆಗಲಿ, ಈಗ ಮೊನ್ನೆ ರಾಮನವಮಿ ಮಾಡಿದ್ರು, ದಸರಾದಾಗ ಆಗಲಿ, 2-3 ಸುಮಾರು ಕಾರ್ಯಕ್ರಮ ಬರ್ತೀವಲ್ಲ, ಬಹಳ ಅದೇ ಫ್ಯಾಮಿಲಿಯರ್ ಇದ್ದಂಗೆ. ಈಗ ಇದೊಂದು ರಿಕ್ರಿಯೇಷನ್ ರೀ ಗ್ರೀನ್ ಪಾರ್ಕ್ನವರು ಹಾಗೂ AV media ಬರ ಧನ್ಯವಾದಗಳು.
ಅಪ್ಪ ಮಗ ಆ ಸಂಬಂಧಗಳನ್ನು ಬೆಳೆಸುವ, ಅವುಗಳನ್ನು ಉಳಿಸುವ ಒಂದು ಹತೋಟಿಗೆ ತರುವಂತಹ ಕಾರ್ಯಕ್ರಮಗಳು, ಅದು ಧಾರ್ಮಿಕ ಆಗಲಿ ಸಾಂಸ್ಕೃತಿಕ ಆಗಲಿ. ಇವತ್ತು ಪ್ರಶಸ್ತಿ ಪ್ರದಾನ ಸಮಾರಂಭದ ಮೂಲಕ ಅಪ್ಪನನ್ನು ನೆನೆಯುವ ಕಾರ್ಯಕ್ರಮ ಅವಿಸ್ಮರಣೀಯವಾಗಿ ಇವತ್ತು ರಾಘವೇಂದ್ರ ಅವರು ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. 4ನೇ ವರ್ಷದ ಈ ಕಾರ್ಯಕ್ರಮ 4 ಮಂದಿಗೆ ಪ್ರಶಸ್ತಿ ಕೊಟ್ಟಿದ್ದಾರೆ.
ಇಬ್ಬರು ಪುರುಷರಿಗೆ, ಇಬ್ಬರು ಮಹಿಳೆಯರಿಗೆ. ಅದರಲ್ಲೂ ಅವರ ಮಾರುತಿ ಶಿಕ್ಷಕ ವೃತ್ತಿಯಲ್ಲಿ ಅವರ ಈ ಸೇವೆಯನ್ನು ಸ್ಮರಿಸಿ ಇವತ್ತು ನಿಜಕ್ಕೂ ಅವರ ವೃತ್ತಿ ಧರ್ಮವನ್ನು ಕಾಪಾಡಿಕೊಂಡಿದ್ದಾರೆ. ಅಲ್ಲದೆ ಅವರ ವೃತ್ತಿ ಧರ್ಮ ಒಂದೆಡೆ ಆದರೆ ಮಗ ಮಾಧ್ಯಮ ಕ್ಷೇತ್ರದಲ್ಲಿ ಬೆಳೆಯುತ್ತಿರ್ತಕ್ಕಂಥ ರಾಘವೇಂದ್ರ ಅವರು ಮಾಧ್ಯಮ ಮಿತ್ರರಿಗೂ ಪ್ರಶಸ್ತಿ ಕೊಡ್ತಾ ಬಂದಿದ್ದಾರೆ. ಅಂದರೆ ಅಪ್ಪನ ಒಂದು ನೆನಪು, ಮಗನ ಒಂದು ಸೇವೆ, ಇವೆರಡೂ ತುಲನಾತ್ಮಕವಾಗಿ ಅವರ ಒಂದು ಈ ಸ್ಮರಣೀಯ ಪುಣ್ಯ ಸ್ಮರಣೆ ಕಾರ್ಯಕ್ರಮದಲ್ಲಿ ಗ್ರೀನ್ ಪಾರ್ಕ್ ಬಡಾವಣೆಯ ನಿಜಕ್ಕೂ ಒಂದು ನಿತ್ಯ ಹರಿದ್ವರ್ಣ ಸಮಾರಂಭ ಆಗಿದೆ ಅನ್ನುವ ಈ ಒಂದು ಅಭಿಲಾಷೆ ನನ್ನದಾಗಿದೆ. ಇವತ್ತು ನೋಡ್ರಿ, ಇಲ್ಲಿ ಕುಳಿತಿರ್ತಕ್ಕಂಥ ಎಲ್ಲರೂ ವಿಶ್ವಕರ್ಮರಿದ್ದಾರೆ, ಕುಂಬಾರರಿದ್ದಾರೆ, ನಾನು ನೇಕಾರವನಿದ್ದೇನೆ. ವೃತ್ತಿ ಬಾಂಧವ್ಯದಿಂದ ಬಂದಿರತಕ್ಕಂಥ ಏನು ಕುಲಕಸುಬು ಏನಿದೆ, ವೃತ್ತಿ ಬಾಂಧವ ಕುಲಕಸುಬು, ಅವರನ್ನು ಗುರುತಿಸುವಂಥ ಕಾರ್ಯಕ್ರಮ ಇವತ್ತು ರಾಘವೇಂದ್ರ ಅವರು ಮಾಡಿದ್ದಾರೆ. ಇದಕ್ಕಂತೂ ಸಂತೋಷ ಮತ್ತೊಂದಿಲ್ಲ.
ಸ್ಕೂಲ್ ಆಯಿತು, ಮಕ್ಕಳಾಯಿತು, ನಾನು ಈ ಥರ ಇದ್ದಂಥ ಪರಿಸರದಲ್ಲಿ ಪ್ರಾಥಮಿಕ ಶಾಲಾ ಮಕ್ಕಳ ಜೊತೆ ಒಡನಾಟ ಅಂದರೆ ತುಂಬ ಸಂತೋಷ. ನಮ್ಮೆಲ್ಲ ನೋವು ದುಃಖ ಎಲ್ಲ ಮರೆತು ಅವ್ರ ಜೊತೆ ನಾವು ಅತಿ ಅನ್ಯೋನ್ಯದಿಂದ ಬಾಳ್ತೀವಿ. ಅವ್ರ ಜೊತೆ ಇರುವಾಗ ನಮ್ಗೆ ಯಾವುದೇ ಕಷ್ಟಗಳು ಅನಿಸೋದಿಲ್ಲ, ಯಾವುದೇ ನೋವು ಅನಿಸೋದಿಲ್ಲ. ಈಗೂ ಕೂಡ ನಾನು ನನ್ನ ತಂದೆ ತಾಯಿ ಹೋದ ನಂತರ ಆ ಮಕ್ಕಳ ಜೊತೆಗೆ ಅವ್ರ ಜೊತೆಗೆ ಇರ್ತೀನಿ. ಗುಲ್ಬರ್ಗ ಇಲ್ಲೆಲ್ಲ ಬಾ ಅಂತ ಹೇಳಿದ್ರು ನಾನು ಬರ್ತಾ ಇಲ್ಲ. ಅವ್ರು ನನ್ನ ಸರ್ವಿಸ್ ಎಲ್ಲ ಅಲ್ಲೇ ಮಾಡಬೇಕು, ಅವ್ರ ಜೊತೆಗೆ ಕಳಿಬೇಕು ಅನ್ನುವಂಥ ಉತ್ಸಾಹದಿಂದ ಅಲ್ಲೇ ಇರ್ತೀನಿ. ನನ್ನ ಮಕ್ಕಳಂದ್ರೆ ನನಗೆ ತುಂಬಾ ಪ್ರೀತಿ. ಅವರು ತಮ್ಮ ಮನೆ ಮೆಂಬರ್ಸ್ ಥರ ನನ್ನ ನೋಡ್ತಾರೆ. ಯಾವುದೇ ಕಷ್ಟ ಇಲ್ಲ, ಯಾವುದೇ ನೋವಿಲ್ಲ. ನಾವು ಏನೇ ಒಂದು ಸ್ವಲ್ಪ ಪ್ರಾಬ್ಲಮ್ ಆದರೂ ಮೇಡಮ್ ಹಿಂಗೆ ಮಾಡಬೇಡ್ರಿ, ನಾವು ಹೆಲ್ಪ್ ಮಾಡ್ತೀವಿ ಅಂತ ಪ್ರತಿ ಕ್ಷಣಕ್ಕೂ ನಮ್ಮ ಜೊತೆಗಿದ್ದು ಪ್ರತಿ ಸಹಾಯ ಮಾಡ್ತಿರ್ತಾರೆ. ಹೀಗಾಗಿ ಮಕ್ಕಳ ಜೊತೆ ಕಳೆಯೋದು ಜೀವನ ಅಂದರೆ ತುಂಬ ಸಂತೋಷ, ತುಂಬ ಹೆಮ್ಮೆ ಅನಿಸುತ್ತದೆ. ಅದೇ ಥರ ಈ ಥರ ಪ್ರಶಸ್ತಿ ಕೊಟ್ಟಂತ ತಮ್ಮೆಲ್ಲರಿಗೂ, ಈ ಮಾರುತಿ ಸರ್ ಅವರ ಕುಟುಂಬಕ್ಕೂ ಧನ್ಯವಾದಗಳು ಹೇಳುತ್ತಾ.
ಈ ಕಾರ್ಯಕ್ರಮಕ್ಕೆ ಭಾಗವಹಿಸುವಂಥ ಯೋಗ ಕೂಡಿ ಬಂದದ್ದು ಯಾವುದಾದ್ರೂ ಇದ್ದರೆ ಅದು ನಾವು ಬೋಗಲೆ ಅವರ ಪ್ರೀತಿ ವಾತ್ಸಲ್ಯ ಭಕ್ತಿ ಒಂದೇ ಅಂತೇಳಿ. ಯಾಕಂತ ಕೇಳಿದ್ರೆ ನಾವು ಆಸ್ಪತ್ರೆಯಿಂದ ಬಂದವರು, ಠಾಕೂರ್ ಅವರು ಆಸ್ಪತ್ರೆಯಿಂದ ಬಂದವರು. ಇದು ವಿಶೇಷ ಏನಂತ ಕೇಳಿದ್ರೆ, ಸಾಮಾನ್ಯವಾಗಿ ನೀವು ಕುಳಿತಿರ್ತಕ್ಕಂಥವ್ರು, ನಾವು ಮ್ಯಾಲೆ ಕುಳಿತಿರ್ತಕ್ಕಂಥವ್ರು, ಇಬ್ಬರದು ಏನು ಸಂಬಂಧ ಆದ ಬೋಗಲೆಯವರಿಗೆ ಅಂತ ಕೇಳಿದ್ರೆ ಋಣಾನುಬಂಧದ ಸಂಬಂಧ ಅದ. ಯಾಕಂತ ಕೇಳಿದ್ರೆ ಋಣಾನುಬಂಧ ರೂಪೇಣ ಪತಿ ಪತ್ನಿ ಸುತ ಸಖ ಬಂಧು ಆಲಯ ಸಿಗಂಗಿಲ್ಲಂತ. ಋಣಾನುಬಂಧ ರೂಪೇಣ ಅಂದ್ರೆ ಋಣಾನುಬಂಧ ಇದ್ರೇನೆ ನಾವು ನೀವುಗಳೆಲ್ಲ ಇಂಥ ಸಮಾರಂಭದಲ್ಲಿ ಭಾಗವಹಿಸ್ತೀವಿ. ಅದಕ್ಕೆ ಸಾಕ್ಷಿ ಏನಂತ ಕೇಳಿದ್ರೆ ನಮ್ಮ ರಾಘವೇಂದ್ರ ಬೋಗ್ಲಿಯವರು.
ರಾಘವೇಂದ್ರ ಭೋಗ್ಲೆ ಅವರು ಸುಮಾರು 4 ವರ್ಷಗಳಿಂದ ನಮಗೆ ಹೇಳ್ತಾ ಇದ್ರು, ಒಂದು ಅಭೂತಪೂರ್ವ ಕಾರ್ಯಕ್ರಮ ಅಂದರೆ ನಮ್ಮ ತಂದೆಯವರ ಸ್ಮರಣಾರ್ಥವಾಗಿ ಕಾರ್ಯಕ್ರಮ ಮಾಡ್ತೀನಿ ನಾನು, ನೀವು ಒಂದು ಸಲ ಬಂದು ಸಾನ್ನಿಧ್ಯ ವಹಿಸಬೇಕು ಅಂತ ಕೇಳ್ಕೊಂಡಿದ್ರು. ಅದು ಆ ಯೋಗ ಇಷ್ಟು ಬೇಗ ಕೂಡಿ ಬರುತ್ತೆ ಅಂತಂದು ನನಗೆ ಅನಿಸಿದ್ದಿಲ್ಲ. ಯಾಕಂತ ಕೇಳಿದ್ರೆ, ಸಾಮಾನ್ಯವಾಗಿ ಇವತ್ತಿನ ದಿವಸ ಅವರ ಪುಣ್ಯ ಸ್ಮರಣೆ ಮಾಡೋದ್ರ ಜೊತೆಗೆ ತಂದೆ ತಾಯಿಗಳ ಪುಣ್ಯ ಸ್ಮರಣೆ ಮಾಡಬೇಕಾದ್ರೆ ಅವರ ಪರಿವಾರವೇ ಸೀಮಿತವಾಗಿರ್ತದೆ. ಎಲ್ಲ ಕಡೆ ನೀವು ನೋಡಿರ್ಬೋದು, ಶ್ರಾದ್ದ ಪುಣ್ಯ ಕಾರ್ಯಗಳು ಮಾಡ್ತಕ್ಕಂಥದ್ದು ಅವರ ಮನೆಗೆ ಸೀಮಿತವಾಗಿರ್ತದೆ. ಆದರೆ ನಮ್ಮ ನಿಮ್ಮೆಲ್ಲರನ್ನ ಇಲ್ಲಿ ಕರೆಸಿ ವೇದಿಕೆ ಮೇಲೆ ಕುಂದಿರಿಸಿ ಪ್ರತಿಭಾ ಪುರಸ್ಕಾರ ಕೊಟ್ಟಿದ್ದು ನೋಡಿದ್ರೆ ಸುಮಾರು ಜನ್ಮ ಜನ್ಮಾಂತರದ ಋಣಾನುಬಂಧ ಭೋಗ್ಲೆಯವರ ಜೊತೆ ನಮ್ಮ ಜೊತೆ ಅದಂತ ಅನಿಸ್ತದೆ ನನಗೆ. ಇವತ್ತಿನ ದಿವಸ ನಮ್ಮ ವಿಜಯಲಕ್ಷ್ಮಿ ಅವರು ನೋಡಿದರೆ ನನಗೆ ಬಹಳ ಆನಂದದ ಜೊತೆಗೆ ಆಶ್ಚರ್ಯನೂ ಆಯಿತು. ಸಾಮಾನ್ಯವಾಗಿ ಜ್ಞಾನಕ್ಕೆ ಪ್ರತಿಭೆಗೆ ಕಣ್ಣು ಬೇಕಾಗಿಲ್ಲ, ಕಾಲು ಬೇಕಾಗಿಲ್ಲ, ಕೈಗಳು ಬೇಕಾಗಿಲ್ಲ, ತಲೆ ಬೇಕಾಗಿಲ್ಲ. ಆದರೆ ಒಳಗಿರ್ತಕ್ಕಂಥ ಹೃದಯ ದೊಡ್ಡದಿರಬೇಕು, ಮನಸ್ಸು ಒಂದಿದ್ರೆ ಸಾಕು ಅಂತ ನಮ್ಮ ಸಾಕ್ಷಿ ವಿಜಯಲಕ್ಷ್ಮಿ ಅವರೇ ಇವತ್ತು ಕುರಿತಿರ್ತಕ್ಕಂಥ ಸಾಕ್ಷಿ. ಬಹಳ ಸಂತೋಷ ಆಯಿತು ನನಗೆ. ಇದಕ್ಕೆಲ್ಲ ಮೂಲ ಕಾರಣ ಏನು ಅಂತ ಕೇಳಿದ್ರೆ ತಂದೆ ತಾಯಿಗಳೇ ಮುಖ್ಯ ಕಾರಣ. ತಾಯಿ ಇವತ್ತಿನ ದಿವಸ ಜಗತ್ತನ್ನು ನಮಗೆ ತೋರಿಸಿದ್ರೆ, ಇವರ ಅಣ್ಣ, ಇವರ ತಾಯಿ, ಇವರ ತಂದೆ, ಇವರ ಭಾವ, ಕಾಕ, ಚಿಕ್ಕಪ್ಪ ಇಂಥವರೆಲ್ಲ ಪ್ರಪಂಚವನ್ನು ತೋರಿಸಿದ್ರೆ ಒಂದು ಕಡೆ ಆದರೆ, ನಮ್ಮ ಅಮೂಲ್ಯ ಜೀವನವನ್ನು ತೋರಿಸಿದವರು ಯಾರಾದ್ರೂ ಇದ್ರೆ ನಮ್ಮ ತಂದೆ.
ನಂತರ ಸುರಭಿ ಮೆಲೋಡೀಸ್ ತಂಡದಿಂದ ಗಾನಸುದೆ ಹರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಜ್ಞಾನ ಇನ್ಸ್ಟಿಟ್ಯೂಟ್ ಆಫ್ ಲರ್ನಿಂಗ್ ಸಂಸ್ಥಾಪಕರಾದ ಸಂಗಮೇಶ್ವರ ಸರಡಗಿ, ಶಿಕ್ಷಕರಾದ ಶಿವಕಾಂತ ಚಿಮ್ಮ, ವೀರೇಶ್ ಬೋಳಶೆಟ್ಟಿ, ಮಹೇಶ್ ನಾಗಮಾರಪಳ್ಳಿ, ಸೂರ್ಯಕಾಂತ್ ಸಾವಳಗಿ, ಶ್ರೀನಿವಾಸ್ ಬುಜ್ಜಿ, ಬಸವರಾಜ್ ಹೆಳವರ್ ಯಾಳಗಿ, ಪಾಂಡುರಂಗ ಕಟಕೆ, ಸರೋಜಾ ಸರಡಗಿ, ಸುರೇಖಾ ಸಾವಳಗಿ, ರೂಪಾಲಿ, ಸರಸ್ವತಿ ಬುಜ್ಜಿ, ಡಿವಿ ಕುಲಕರ್ಣಿ, ವೀರಯ್ಯ ಸ್ವಾಮಿ, ಮಲ್ಕಾರಿ ಪೂಜಾರಿ, ಶಿವಕುಮಾರ ಸ್ವಾಮಿ ಯರ್ಬಾಗ್, ಮೇಘವೇಂದ್ರ, ಆಕಾಶವಾಣಿ ಕೇಂದ್ರದ ಉದ್ಘೋಷಕರಾದ ಲಕ್ಷ್ಮೀಕಾಂತ್ ಪಾಟೀಲ್, ಮಲ್ಲಮ್ಮ ಬುಳ್ಳ, ಮಾಧುರಿ ಕುಲಕರ್ಣಿ, ಗುರುಬಸಮ್ಮ, ಮಾತೋಶ್ರೀ, ದತ್ತಾತ್ರೇಯ ಪಾಟೀಲ್, ನಿರ್ಮಲಾ, ಜಗವೇಂದ್ರ, ಅನಂತಧರಿ, ಛಾಯಾಗ್ರಾಹಕರಾದ ನಾರಾಯಣ ಜೋಶಿ, ಗಾಯಕರಾದ ಅರುಣ್, ಮಹೇಶ್, ಎಸ್ಎಸ್ವಿ ಚಾನೆಲ್ನ ವಾರ್ತಾವಾಚಕರಾದ ರಾಘವೇಂದ್ರ ಜೆಜಿ ಮಠ್, ಕ್ಯಾಮರಾಮೆನ್ ಲಿಂಗರಾಜ್, ಸಂಕಲನಕಾರರಾದ ಅಭಿಷೇಕ್ ಮತ್ತು ತ್ಯಾಗವೇಂದ್ರ, ಸುದ್ದಿ ಸಮಯ ವಾಹಿನಿಯ ಕ್ಯಾಮರಾಮೆನ್ ಶೇಖ್ ಬಾಬಾ, ಈರಮ್ಮ ಮಾರುತಿ ಬೋಗ್ಲೆ, ನಾಗರಾಜ್ ಬುರ್ಹಾನ್ಪುರ್, ಅಂಬರೀಶ್ ಮರಾಠ, ಲಕ್ಷ್ಮೀಕಾಂತ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಶಿಕ್ಷಕಿ ಪ್ರೀತಿ ಕುಲಕರ್ಣಿ ಪ್ರಾರ್ಥಿಸಿದರು. ಎವಿ ಮೀಡಿಯಾ ಸೊಲ್ಯೂಷನ್ ಸೊಸೈಟಿಯ ಅಧ್ಯಕ್ಷರಾದ ರಾಘವೇಂದ್ರ ಎಂ ಬೋಗಲೆ ಸ್ವಾಗತಿಸಿ ಪ್ರಾಸ್ತಾವಿಕ ಮಾತುಗಳನ್ನಾಡಿದರು. ಶಿಕ್ಷಕರಾದ ಶಿವಕಾಂತ ಚಿಮ್ಮ ವಂದಿಸಿದರು. ಆರ್ಜೆ ಮಂಜು ಹಿರೋಳಿ ಕಾರ್ಯಕ್ರಮ ನಿರೂಪಿಸಿದರು.